TV910ಗೆ ಸ್ವಾಗತ. ನಾನು ಅಸ್ಫಿಯಾ. ನೀವು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕರಾಟೆ ಕ್ರೀಡೆಯಲ್ಲಿ ಸಾಧನೆ ಮಾಡಿದ್ದರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅವಕಾಶಗಳು ಸಿಗುತ್ತವೆ. ಕರಾಟೆ ರಿಯಾಜ್ ಅಹಮದ್ ಅಭಿಪ್ರಾಯ. ಬಾಗೇಪಲ್ಲಿ ಪಟ್ಟಣದ ಉರ್ದು ಶಾಲಾ ಆವರಣದಲ್ಲಿ ಕರಾಟೆ ಶುಬೋಕಾಯಿ ಶಿಟೋರಿಯೋ ಶಾಲಾ ವತಿಯಿಂದ ವಿದ್ಯಾರ್ಥಿಗಳಿಗೆ ಕರಾಟೆ ಬೆಲ್ಟ್ ಮತ್ತು ಪ್ರಮಾಣ ಪತ್ರಗಳನ್ನು ಕರಾಟೆ ರಿಯಾಜ್ ಅಹಮದ್ ರವರು ವಿತರಿಸಿದರು. ಈ ವೇಳೆಯಲ್ಲಿ ಅವರು ಮಾತನಾಡಿ, ವಿದ್ಯಾರ್ಥಿಗಳು ವಿದ್ಯೆಯ ಜೊತೆಗೆ ಕರಾಟೆ ಕಲೆಯನ್ನು ಪಡೆಯುವುದು ಉತ್ತಮವಾದ ಕೆಲಸವಾಗಿದೆ. ಸರ್ಕಾರಗಳು ವಿದ್ಯಾರ್ಥಿಗಳಿಗೆ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅದರ ಸದುಪಯೋಗ ಪಡೆಯಬೇಕಾದರೆ ಉತ್ತಮ ಸಾಧನೆ ಮಾಡಬೇಕಾಗಿದೆ. ವಿದ್ಯೆಯಲ್ಲಿ ಹೆಚ್ಚು ಅಂಕಗಳು ಗಳಿಸುವಂತೆ ಕ್ರೀಡೆಯಲ್ಲಿ ಶ್ರಮಪಟ್ಟರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅವಕಾಶಗಳು ಸಿಗಲಿವೆ. ಆದ್ದರಿಂದ ಪ್ರತಿಯೊಬ್ಬರೂ ಕಷ್ಟಪಟ್ಟು ಕರಾಟೆ ಕಲೆಯನ್ನು ಕಲಿಯುವುದರಿಂದ ಉತ್ತಮ ಭವಿಷ್ಯವನ್ನು ರೂಪಿಸಲು ಅನುಕೂಲವಾಗುವುದು ಎಂದರು. ಈ ಕಾರ್ಯಕ್ರಮದಲ್ಲಿ ಹೊಸ ವರ್ಷದ ಪ್ರಯುಕ್ತ ಕೇಕ್ ಕತ್ತರಿಸಿ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಕರಾಟೆ ಶಿಕ್ಷಕರಾದ ಕರಾಟೆ ರಿಯಾಜ್ ಅಹಮದ್, ಇದ್ರಿಸುಲ್ಲಾ, ಮಧುಸೂದನ್, ಶ್ರೇಯಸ್, ಶಕೀಲ್ ಅಹಮದ್, ಸೂರ್ಯವಲ್ಲಭ, ಮಂಜುನಾಥ ಮತ್ತು ವಿದ್ಯಾರ್ಥಿಗಳಾದ ಸಾಯಿ, ಗೀತೆ, ಸುಪ್ರಿಯಾ, ಸಮೀರ್ ಮತ್ತಿತರರು ಇದ್ದರು. ಅನಿರ್ದಿಷ್ಟಾವಧಿ ಧರಣಿಗೆ ಹಿರಿಯ ದಲಿತ ಮುಖಂಡರ ಭರವಸೆ ಮೇರೆಗೆ ಬ್ರೇಕ್. ಒಂದು ವಾರದ ಒಳಗೆ ಅಂಬೇಡ್ಕರ್ ಪ್ರತಿಮೆಗೆ ಸುಟ್ಟಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸದಿದ್ದರೆ ಹೋರಾಟ ಆರಂಭ. ಚಿಂತಾಮಣಿ ನಗರದ ಅಂಬೇಡ್ಕರ್ ಭವನದ ಮುಂಭಾಗವಿರುವ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ರಾತ್ರೋರಾತ್ರಿ ಆನೇಕಲ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಕೆಲ ಪದಾಧಿಕಾರಿಗಳು ಅಂಬೇಡ್ಕರ್ ಪ್ರತಿಮೆಯನ್ನು ಇಟ್ಟು ಹೋಗಿದ್ದು, ಈ ವಿಚಾರ ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆಯ ಗಮನಕ್ಕೆ ಬಂದ ಕೂಡಲೇ ಶಾಲೆಯ ಆವರಣದಲ್ಲಿ ಇಟ್ಟಿರುವ ಅಂಬೇಡ್ಕರ್ ಪ್ರತಿಮೆಯ ಸುತ್ತ ಪೆಂಡಾಲ್ ಕಟ್ಟಿದ್ದು, ಕೂಡಲೇ ಕೊಳಕು ಪೆಂಡಾಲ್ ಅನ್ನು ತೆರವುಗೊಳಿಸುವಂತೆ ಒತ್ತಾಯಿಸಿ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಅನಿರ್ದಿಷ್ಟಾವಧಿ ಧರಣಿಗೆ ಕರೆ ನೀಡಿ ಇಂದಿಗೆ ಧರಣಿ 12ನೇ ದಿನಕ್ಕೆ ಕಾಲಿಟ್ಟಿದ್ದು, ದಲಿತ ಹಿರಿಯ ಮುಖಂಡರಾದ ಗಡ್ಡಂ ವೆಂಕಟೇಶ್, ಮುನಿಸ್ವಾಮಿ, ಗೊಲ್ಲಹಳ್ಳಿ ಶಿವಪ್ರಸಾದ್ ಧರಣಿ ನಡೆಸುತ್ತಿರುವ ಸ್ಥಳಕ್ಕೆ ಭೇಟಿ ನೀಡಿ ಧರಣಿಯಲ್ಲಿ ನಿರತ ದಲಿತ ಸಂಘಟನೆಗಳ ಪದಾಧಿಕಾರಿಗಳ ನಡುವೆ ಚರ್ಚೆ ನಡೆಸಿ 8 ದಿನಗಳ ಒಳಗೆ ಅಂಬೇಡ್ಕರ್ ಪ್ರತಿಮೆಗೆ ಕಟ್ಟಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸದಿದ್ದರೆ ದಲಿತ ಹಿರಿಯ ಮುಖಂಡರು ಸಹ ಸಾಥ್ ನೀಡಿ ಮುಂದಿನ ಹೋರಾಟಗಳನ್ನು ಮಾಡೋಣ ಎಂಬ ಭರವಸೆ ನೀಡಿದಾಗ ಧರಣಿಯನ್ನು ಹಿಂಪಡೆಯಲಾಯಿತು. ದಲಿತ ಮುಖಂಡರಾದ ಗಡ್ಡಂ ವೆಂಕಟೇಶ್, ವಿಜಯ ನರಸಿಂಹರವರು ಮಾತನಾಡಿ, 8 ದಿನಗಳ ಒಳಗೆ ಎಲ್ಲ ದಲಿತ ಪರ ಸಂಘಟನೆಗಳ ಮುಖಂಡರುಗಳು ಸೇರಿ ಕೊಳಕು ಬಟ್ಟೆ ತೆರವುಗೊಳಿಸದಿದ್ದರೆ ಹೋರಾಟಗಳನ್ನು ನಡೆಸೋಣ ಎಂದು ಹೇಳಿದರು. ಧರಣಿಯಲ್ಲಿ ಕವ್ವಾಲಿ ವೆಂಕಟರಮಣಪ್ಪ, ಎಂವಿ ರಾಮಪ್ಪ, ಜನಾರ್ದನ್ ಬಾಬು, ಜನಾರ್ದನ್, ವಕೀಲ ಜನ, ನವೀನ್ ಕೃಷ್ಣ, ಆನಂದ್, ರಾಜೇಂದ್ರ ಬಾಬು, ಮಣಿಕಂಠ ಸೇರಿದಂತೆ ವಿವಿಧ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಭಾಗವಹಿಸಿದ್ರು. Bureau report Syed Aslam Pasha, Chintamani.
ನಾವು ಪುಲನ అన్న సేనన్న ನಾವು వెంಕటేಶ್ అన్న వెనకరా అట్లా.
ಏನು ತಾಲೂಕು ಕಚೇರಿ ಮುಂಭಾಗ ನಿರಂತರವಾಗಿ 12 ದಿನಗಳ ಕಾಲ ನಮ್ಮ ಹಿರಿಯರು, ಏನು ದಲಿತ ಹೋರಾಟಗಾರರು ಧರಣಿಯನ್ನು ಮಾಡ್ತಾ ಇರ್ತಾರೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಮಾನ ಮಾಡಿ ಅವ್ರ ಕೊಳಕು ಬಟ್ಟೆಯನ್ನು ಸುತ್ತಿರೋದು ಅವ್ರ ವಿಚಾರವಾಗಿ. ಆದ್ರೆ ಇವತ್ತಿನ ದಿನ ಅವರ ಆದೇಶದ ಮೇರೆಗೆ ಏನು ಮುಂದಿನ ದಿನದಲ್ಲಿ ನಮ್ಗೆ ನ್ಯಾಯ ಸಿಗುತ್ತೆ, ನಾವು ಅದನ್ನ ಕೊಳಕು ಬಟ್ಟೆ ತೆಗಿತೀವಿ, ಅದಕ್ಕೆ ನಾವು ಹಿರಿಯರಿದ್ದೀರ ಅನ್ನೋ ಒಂದು ಹುಮ್ಮಸ್ಸು, ಒಂದು ಏನು ನಮಗೆ ಒಂದು ಮಾತು ಕೊಟ್ಟಿದ್ರೆ ಆ ಒಂದು ಮಾತಕ್ಕೆ ಮಾತ್ರ ನಾವು ಬೆಲೆ ಕೊಟ್ಟು, ಅದು ಬಿಟ್ಟು ನಾವು ಯಾವ್ದೇ ರಾಜಕಾರಣಿಗೆ, ಏನು ಪೊಲೀಸ್ ಅಧಿಕಾರಿಗಳಿಗೆ ಆಗ್ಲಿ, ಯಾರಿಗೆ ಆಗ್ಲಿ ನಾವು ಇವತ್ತಿನ ದಿನ ಭಯ ಬಿದ್ದೋ ಇಲ್ಲ ಅವ್ರೇನೋ ಮಾಡ್ತಾರಂತ ನಾವು ಕೇಸ್ಗಳಾಗ್ತಾರಂತ ಭಯ ಬುದ್ಧಿ ತೆಗಿತಾ ಇಲ್ಲ. ಇದನ್ನ ಆದಷ್ಟು ಬೇಗ ಏನು ಬಾಬಾ ಸಾಹೇಬ್ ಸುತ್ತಿರುವಂತ ಬಟ್ಟೆ ತೆಗ್ದಿಲ್ಲ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಏನು ಹಿರಿಯರ ಜೊತೆ ಯುವಕರು ಸೇರ್ಕೊಂಡ್ರೆ ಯಾವ ರೀತಿ ಫೈರ್ ಅಂತ, ಏನು ಫೈರ್ ಯಾವ ರೀತಿ ಅಂತ ದಲಿತ ಯುವಕರು ಸೇರಿದ್ರೆ ಹಿರಿಯರ ಜೊತೆ ನಮ್ಮ ಹೊಸಕೋಟೆ ತಾಲೂಕಾದ್ಯಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನ ಅವ್ರ ಜೊತೆ ಕೈ ಜೋಡಿಸಿ ಒಂದು ದೊಡ್ಡ ಮಟ್ಟದ ಹೋರಾಟದ ಬಿಸಿಯನ್ನ ಮುಂದಿನ ದಿನದಲ್ಲಿ ನಾವು ತೋರಿಸ್ತಾರ ಅಂತ ಇವತ್ತು ಅವ್ರು ಕೊಟ್ಟಂತ ಒಂದು ಆದೇಶಕ್ಕೆ ನಾವು ತಲೆ ಬಗ್ಸಿ ಗೌರವ ಕೊಟ್ಟು ಈ ಒಂದು ಧರಣಿನ ಮಾತ್ರ ಕೈ ಬಿಡ್ತಾ ಇದ್ರ ಹೊರತು ಹೋರಾಟನ ನಾವು ಕೈ ಬಿಡೋದಿಲ್ಲ. ಮಾತ.